ಆತ ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ಸುಳ್ಳು ಮಾಹಿತಿ ನೀಡಿ ಸದಸ್ಯನಾಗಿದ್ದ. ಇದೀಗ ಹೈಕೋರ್ಟ್ ಆತನ ಸದಸ್ಯತ್ವ ವಜಾಗೊಳಿಸಿ ಆದೇಶ ಹೊರಡಿಸಿದೆ. ಹಾಗಿದ್ರೆ ಯಾರು ಆ ಸದಸ್ಯ ಅಂತೀರಾ? ಈ ಸ್ಟೋರಿ ನೋಡಿ.
ಪಟ್ಟಣ ಪಂಚಾಯಿತಿ ಸದಸ್ಯನ ಸದಸ್ಯತ್ವ ವಜಾಗೊಳಿಸಿದ ಹೈಕೋರ್ಟ್. ಜಗಳೂರು ಪಟ್ಟಣ ಪಂಚಾಯಿತಿ ಸದಸ್ಯ ಬಿಟಿ ರವಿಕುಮಾರ್ ಸದಸ್ಯತ್ವ ರದ್ದು. ಸುಳ್ಳು ಪ್ರಮಾಣ ಪತ್ರ ನೀಡಿ ಪಟ್ಟಣ ಪಂಚಾಯಿತಿ ಸದಸ್ಯನಾಗಿದ್ದ ರವಿಕುಮಾರ್. Davanagere ಜಿಲ್ಲೆಯ ಜಗಳೂರು ಪಟ್ಟಣ ಪಂಚಾಯಿತಿಯ 9ನೇ ವಾರ್ಡ್ ಸದಸ್ಯ ಬಿಟಿ ರವಿಕುಮಾರ್ ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ಬಿಸಿಎಂ ಬಿ ಪ್ರಮಾಣ ಪತ್ರ ನೀಡಿ ಚುನಾವಣೆ ಸ್ಪರ್ಧಿಸಿದ್ದರು. ವಾರ್ಡ್ ನಂಬರ್ 9 ಬಿಸಿಎಂ ಬಿ ಮೀಸಲು ಕ್ಷೇತ್ರವಾಗಿತ್ತು. ರವಿಕುಮಾರ್ ಚುನಾವಣೆಯಲ್ಲಿ ಜಯಗಳಿಸಿದ್ದರು. ಇವರ ವಿರುದ್ಧ ಪರಾಜಿತ BJP ಅಭ್ಯರ್ಥಿ ರುದ್ರಮುನಿ ಕೋರ್ಟ್ ಮೆಟ್ಟಿಲೇರಿದ್ದರು. ರವಿಕುಮಾರ್ ಹೆಚ್ಚು ಜಮೀನು ಹೊಂದಿದ್ದು ಬಿಸಿಎಂ ಬಿ ಪ್ರಮಾಣ ಪತ್ರ ನೀಡಿರುವುದು ತಪ್ಪು ಎಂದು ಹರಪನಹಳ್ಳಿ ಉಪವಿಭಾಗಾಧಿಕಾರಿಗಳಿಗೆ ದೂರು ಸಲ್ಲಿಸಿದ್ದರು. ಈ ಬಗ್ಗೆ ಪರಿಶೀಲನೆ ನಡೆಸಿದ ಉಪವಿಭಾಗಾಧಿಕಾರಿಗಳು ಆಯ್ಕೆಗೊಂಡ ಬಿಟಿ ರವಿಕುಮಾರ್ 8 ಹೆಕ್ಟೇರ್ಗಿಂತಲೂ ಹೆಚ್ಚು ಜಮೀನು ಹೊಂದಿರುವ ದಾಖಲೆ ಇರುವುದರಿಂದ ತಹಶೀಲ್ದಾರ್ ನೀಡಿರುವ ಪ್ರಮಾಣ ಪತ್ರ ರದ್ದುಗೊಳಿಸಿ 2018 ಡಿಸೆಂಬರ್ 15ರಂದು ಆದೇಶ ಹೊರಡಿಸಿದ್ದರು. ಈ ಆದೇಶವನ್ನು ಪ್ರಶ್ನಿಸಿ Congress ಸದಸ್ಯ ಬಿಟಿ ರವಿಕುಮಾರ್ ರಾಜ್ಯ ಹೈಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ಸಲ್ಲಿಸಿದ್ದರು.
2018ರಲ್ಲಿ ಚುನಾವಣೆಗೆ ಕನ್ಸೆಪ್ಟ್ ಮಾಡಿದ್ದೆ. ನಮ್ಮ ಅಪೋಸಿಟು BT Ravikumar ನಿಂತಿದ್ದರು ಸರ್. ಆದರೆ ನಾವು ಸೋತ್ವಿ, ಅವರು ಗೆದ್ದರು. ನನಗೆ 127 ಮತ ಬಿತ್ತು, ಅವರಿಗೆ 193 ಮತ ಬಿತ್ತು. ಆಮೇಲೆ ಶಂಭುಲಿಂಗಪ್ಪ ಇದ್ದರು, ಅವರಿಗೆ 4 ಮತ ಬಿತ್ತು ಸರ್. ಹಾಗಾಗಿ ನಾನು ಸೋತು ಮನೆಯಲ್ಲಿ ಸುಮ್ಕೆ ಭಾಳ ನೋವಿನಿಂದ ಇದ್ದೆ ಸರ್. ಅವರು ಸುಮ್ಕೆ ನೀನು IT returns ಇದೆ, ಆಮೇಲೆ ನೀನು ಇನ್ಕಮ್ ಟ್ಯಾಕ್ಸ್ ಪೇರು ಅಂಥೇಳಿ ನನ್ನ ಮೇಲೆ ಅವರು ಕೇಸ್ ಹಾಕಿ ನೋಟಿಸ್ ಕಳಿಸಿದ್ರು. ನೋಟಿಸ್ ಕಳಿಸಿದ ಮೇಲೆ ನನಗೆ ತುಂಬ ನೋವಿನಲ್ಲಿದ್ದೆ. ಮತ್ತೆ ನೋವು ಕೊಟ್ಟರಲ್ಲ ಇವರು ಅಂತೇಳ್ಬಿಟ್ಟು ಅವರಿಗೆ ಅವ್ರದ್ದು ಆಸ್ತಿ ಏನೇನಿದೆ ಅಂತಂದೆಲ್ಲ ಎನ್ಕ್ವೈರಿ ಮಾಡಿದೆ ಸರ್. ಸುಮಾರು ಲ್ಯಾಂಡ್ ಇದೆ ಅವ್ರದ್ದು. ಅವರು ಈಗ BCMB certificate ತಗೊಳ್ಳೋಕ್ಕೆ ಬರೀ 10 ಎಕರೆ ಅಷ್ಟೇ ಕೊಟ್ಟಿದ್ದು. ಇನ್ನು ಸುಮಾರು ಅವ್ರ ಹೆಸರಿಗೆ ಇರೋದು 26.5 ಎಕರೆ ಇದೆ ಸರ್. 26.5 ಎಕರೆ ನೀರಾವರಿ ಸೇರಿ, ನೀರಾವರಿ 1.5 ಎಕರೆ 2.5 ಎಕರೆ ನೀರಾವರಿ ಸೇರಿ 26.5 ಎಕರೆ ಜಮೀನಿದೆ.
ಹೈಕೋರ್ಟ್ನಲ್ಲಿ ಸುದೀರ್ಘ 4.5 ವರ್ಷಗಳ ಕಾಲ ವಿಚಾರಣೆ ನಡೆದು ಇದೀಗ ರವಿಕುಮಾರ್ ಅವರ ಬಿಸಿಎಂ ಬಿ ಪ್ರಮಾಣ ಪತ್ರವನ್ನು ರದ್ದುಪಡಿಸಿದ ಉಪವಿಭಾಗಾಧಿಕಾರಿಗಳ ಆದೇಶ ಎತ್ತಿ ಹಿಡಿದಿರುವ ಹೈಕೋರ್ಟ್ ಪರಾಜಿತ ಅಭ್ಯರ್ಥಿಯಾಗಿದ್ದ ರುದ್ರಮುನಿಯವರನ್ನು ಪಟ್ಟಣ ಪಂಚಾಯಿತಿಯ 9ನೇ ವಾರ್ಡ್ ಕೌನ್ಸಿಲರ್ ಎಂದು ಘೋಷಣೆ ಮಾಡಿ ಆದೇಶ ನೀಡಿದೆ.
ಅವರು ಆ ರೀತಿ ಆದಾಗ ನನಗೆ ಎಲ್ಲ ಸಿಗ್ತಾ ಡಾಕ್ಯುಮೆಂಟ್ ಎಲ್ಲ ತೆಗೆದು ನಾನು ಅವಾಗ AC ಕೋರ್ಟಿಗೆ ಹೋದೆ ಸರ್. AC ಕೋರ್ಟಿಗೆ ಹೋದಾಗ ಆ AC ಕೋರ್ಟಲ್ಲಿ ನನ್ನಂತೆ ಆಯ್ತು ಸರ್.
ನಮ್ಮ ಡಿ.ವಿ. ನಾಗಪ್ಪರು ನನಗೆ ತುಂಬ ಹೆಲ್ಪ್ ಮಾಡಿ ನನಗೆ ಗೆಲ್ಲಿಸ್ಕೊಟ್ರು ಸರ್. ಆಮೇಲೆ ಗೆಲ್ಲಿಸ್ಕೊಟ್ಟಾಗ ಅವಾಗ ಎರಡು ನನ್ನಂತೆ ಆಯಿತು. ಅವರು ಅಧಿಕಾರಿಗಳು ನನಗೆ ಭಾಳ ಹೆಲ್ಪ್ ಮಾಡಿ ಒಳ್ಳೇದು ಮಾಡಿದ್ರು ಸರ್. ಆಮೇಲೆ ಅಲ್ಲಿಂದ ಡಿಸ್ಟಿಕ್ ಕೋರ್ಟಿಗೆ ಹೋಗ್ಬೇಕು, ಹೈಕೋರ್ಟಿಗೆ ಹೋಗ್ಬೇಕು ಅಂಬೋದು ಗೊತ್ತಾಗಲಿಲ್ಲ ನಮಗೆ. ಅವಾಗ ಏನು ಮಾಡೋದು ಅಂತೇಳಿ ಹೈಕೋರ್ಟಿಗೆ ಹೋದ್ವಿ. ಹೈಕೋರ್ಟಿಗೆ ಹೋಗಿ ಅಲ್ಲಿಂದ ಅಲ್ಲಿ 4.5 ವರ್ಷ ಅಲ್ಲಿ ಕಳೆದ್ವಿ ಸರ್. 4.5 ವರ್ಷ ಕಳೆದ್ವಿ. ಕಳೆದು ಆಮೇಲೆ ಕೊನೆಗೆ ಮೊನ್ನೆ ನ್ಯಾಯಾಲಯ ನಮಗೆ ನಮ್ಮಂತೆ 3ನೇ ತಾರೀಕು ನಮ್ಮಂತೆ ಮಾಡಿಕೊಡ್ತು ಸರ್. ಅಲ್ಲಿ ನಮಗೆ ಭಾಳ ಅವಾಗ ಒಂದು ಖುಷಿ ಆಯ್ತು ಸರ್. ಹಾಗಾಗಿ ಸರ್ ಅಲ್ಲಿ ನಮ್ಮ ಲಾಯರು ನಿತೇಶ್ ಕುಮಾರ್ ಅಂತೇಳಿ ತುಂಬ ಹೆಲ್ಪ್ ಮಾಡಿದರು. ಆಮೇಲೆ.
ಒಟ್ಟಿನಲ್ಲಿ ಇದೀಗ ಸುಳ್ಳು ದಾಖಲೆ ನೀಡಿದ ಆಧಾರದ ಮೇಲೆ ರವಿಕುಮಾರ್ ಸದಸ್ಯತ್ವ ರದ್ದಾಗಿದ್ದು, ರುದ್ರಮುನಿ ಪುರಸಭೆ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ.